Board ಹಾಗೂ ಯೂನಿವರ್ಸಿಟಿ ಫೈನಲ್ ಎಕ್ಸಾಮ್ ಬರೀತಾ ಇರೋ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನದೊಂದು ಸಲಹೆ. ನಿಮಗೆ ಕ್ವಶನ್ ಪೇಪರ್ ನಿಮ್ಮ ಕೈಗೆ ಸಿಕ್ಕಿದಾಗ ಯೂಶ್ವಲಿ ಇಲ್ಲಿ ಎರಡು ಕ್ಯಾಟಗರಿ ಆಫ್ ಸ್ಟೂಡೆಂಟ್ಸ್ ಇರ್ತಾರೆ. ಮೊದಲನೇ ಕ್ಯಾಟಗರಿ ಆ ಕ್ವಶನ್ ಪೇಪರ್ನ ಒಂದು ಎರಡು ಸಲ ಚ ಬಿಗಿನಿಂಗ್ ಇಂದ ಕೊನೆಯವರೆಗೂ ಓದ್ತಾರೆ. ಸೊ ಅವ್ರಿಗೆ ಯಾವ ಪ್ರಶ್ನೆಗಳ ಉತ್ತರ ಗೊತ್ತಿದೆಯೋ ಅದನ್ನ ಟಿಕ್ ಮಾಡ್ತಾರೆ. ಅದ್ರ ನಂತರ ಕಾಮ್ ಅಂಡ್ ರಿಲ್ಯಾಕ್ಸ್ ವೇ ಅವ್ರ ಆನ್ಸರ್ನ ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಬರೆದು ಕೂಡ ಹೇಳ್ತಾರೆ. ಇದು ಮೊದಲನೇ ಕ್ಯಾಟಗರಿ. ಎರಡನೇ ಕ್ಯಾಟಗರಿ ಸ್ಟೂಡೆಂಟ್ಸ್ ಇದ್ದಾರೆ, ಕ್ವಶನ್ ಪೇಪರ್ ಸಿಕ್ಕಿದ್ದೇ ಕ್ವಶನ್ನ ಓದೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓದೋದಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದ ಹಾಗೆ, ಓದ್ತಾ ಇದ್ದ ಹಾಗೆ ನಡಗ್ಲಿಕ್ಕೆ, ಪ್ಯಾನಿಕ್ ಸ್ಟೇಟ್ಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಯಾಕೆ ಅಂದ್ರೆ ಓದ್ತಾ ಇದ್ದ ಹಾಗೆ, ಓ ನನಗೆ ಹದಿನೈದು ಮಾರ್ಕ್ಸಿನ ಕ್ವಶನ್ ಗೊತ್ತಿಲ್ಲ, ನನಗೆ ಫೈವ್ ಮಾರ್ಕ್ಸಿನ ಕ್ವಶನ್ ಗೊತ್ತಿಲ್ಲ, ನನಗೆ ಫಿಲ್ ಇನ್ the blanks ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ, ಏನು ಮಾಡೋದು ಈಗ, ನಾನು ಆನ್ಸರ್ ಮಾಡಲಿಲ್ಲ ಅಂದರೆ ನಾನು ಫೇಲ್ ಆಗೋ ಚಾನ್ಸಸ್ ಇದೆ, ಏನು ಮಾಡಲಿ, ಏನು ಎಂಥದ್ದು ಅಂತೇಳಿ ನೂರೆಂಟು ಪ್ರಶ್ನೆಗಳು ಅವರ ತಲೆಗೆ ಬರುತ್ತೆ. ಆ ಒಂದು ಆ ಥಾಟ್ಸ್ ತುಂಬ ಒಂದು ಹಲವಾರು ಥಾಟ್ಸ್ಗಳು ಬರುತ್ತೆ. ಇದರಿಂದ ಅವರು ಪ್ಯಾನಿಕ್ ಆಗ್ತಾರೆ, ಕನ್ಫ್ಯೂಷನ್ ಆಗ್ತಾರೆ. ಸೊ ಅವ್ರ ಎಕ್ಸಾಮ್ ಆನ್ಸರ್ ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಅವ್ರಿಗೆ ಏನು ಬರಿಬೇಕು ಅಂತೇಳಿ ಗೊತ್ತಾಗೋದಿಲ್ಲ, ಎಲ್ಲ ಓದಿದ್ದು ಕೂಡ ಮರ್ತು ಹೋಗುತ್ತೆ. ಸೊ ಒಂದು ವೇಳೆ ನೀವು ಎರಡನೇ ಕ್ಯಾಟಗರಿಗೆ ಸೇರಿರೋ ವಿದ್ಯಾರ್ಥಿಗಳಾಗಿದ್ರೆ ಕ್ವಶನ್ ಪೇಪರ್ ನಿಮ್ಮ ಕೈ ಸಿಕ್ಕಿದೆ, ಅದನ್ನ ಓದೋದಿಕ್ಕೆ ಹೋಗ್ಬೇಡಿ, ಅದರ ಬದಲು ಆನ್ಸರ್ನ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿ. ಆದರೆ ಆನ್ಸರ್ ಬರೆಯೋದಕ್ಕಿಂತ ಮುಂಚೆ ಆ ಪ್ರಶ್ನೆಯನ್ನ ಎರಡು ಮೂರು ಸಲ ಓದ್ಬಿಟ್ಟು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಉತ್ತರವು ಪ್ರಶ್ನೆಗೆ ತಕ್ಕವಾದ ಉತ್ತರವಾಗಿರ್ಬೇಕು. ಎಷ್ಟು ಉತ್ತರ ಬರಿಬೇಕು ಅಷ್ಟೇ ಬರಿಬೇಕು. ಬರೆಯುವಂಥ ಉತ್ತರ ನೀಟಾಗಿರ್ಬೇಕು, ಲೆಜಿಬಲ್, ಅದನ್ನ ಓದೋ ಅಂಥವರಿಗೆ ಓದ್ಲಿಕ್ಕೆ ಆಗಬೇಕು. ಸೊ ಈ ತರ ನಿಮ್ಮನ್ನೇ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ನೀವು ಯಾವ ಕ್ಯಾಟಗರಿಗೆ ಸೇರಿದವರು ಅಂತ ಹೇಳ್ಕೊಂಡು. ಸೊ ಅರ್ಥ ಮಾಡ್ಕೊಂಡು ಎಕ್ಸಾಮ್ನ ಚೆನ್ನಾಗಿ ಆನ್ಸರ್ ಮಾಡಿ. All the best students.